ಎಲ್ರಿಗೂ ನಮಸ್ಕಾರ, welcome to Murali Krishna vlog. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ತೊಳಿಬೇಕು.
ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಿಗ್ಗೆನೇ ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಆರೂವರೆಗೆ ನೋಡಿ ಎಷ್ಟು ಕೋಲ್ಡ್ ಇದೆ ಹೊರಗಡೆ, ಎಷ್ಟು ಹಿಮ ಇದೆ ಅಲ್ವಾ. ನಾನಿವತ್ತು ಫೈವ್ ತರ್ಟಿಗೆ ಎದ್ದಿದ್ದೆ. ಮನೆ ಕೆಲಸ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಮನೆ ಕೆಲಸ ಎಲ್ಲ ಕ್ಲೀನ್ ಮಾಡಿ ಅಷ್ಟೊತ್ತಿಗೆ ಆರೂವರೆ ಆಯಿತು, ಟೈಮ್ ಆಯಿತು. ತುಂಬಾ ಹಿಮ ಇತ್ತು ಹೊರಗಡೆ. ಹೊರಗಡೆ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು, ಕಸ ಹೊಡಿಬೇಕಿತ್ತು. ಹಾಗಾಗಿ ಬಂದೆ ಹೊರಗಡೆ. ನೋಡಿ ಎಷ್ಟು ಕೋಲ್ಡ್ ಇದೆ. ಆವಾಗಲೇ ನಾನು ನನ್ನ ಮಗನೂ ಕೂಡ ಎದ್ದು ಬಂದ. ಹೊರಗಡೆ ಇರೋದ್ರಿಂದ ನೋಡಿ ಅವನು ಕೂಡ ಎದ್ದು ಹೊರಗಡೆ ಬಂದ. ಅದಾದಮೇಲೆ ಕೆಲಸನೆಲ್ಲ ಮುಗಿಸ್ಕೊಂಡು ಟಿಫನ್ ಮಾಡೋಣ ಅಂತೇಳಿ ನಾನು ನೈಟ್ ಇಡ್ಲಿಗೆ ರುಬ್ಬಿಟ್ಟಿದ್ದೆ. ಈಗ ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಾನು ಫಸ್ಟು ಚಟ್ನಿಗೆ ಕಾಯಿನೂ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಉಪ್ಪು, ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ಫಸ್ಟು ನಾನು ಮಿಕ್ಸಿ ಮಾಡಿಕೊಂಡೆ. ಅದಾದಮೇಲೆ ಕಡಲೆ ಬೀಜ ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಚಟ್ನಿ ಇದೇ ಥರನೇ ಮಾಡೋದು ಯಾವಾಗಲೂ, ಒಂದು ಸ್ವಲ್ಪ ಡಿಫ್ರೆಂಟ್ ಚೆನ್ನಾಗಿರುತ್ತೆ ಟೇಸ್ಟು. ಲಾಸ್ಟಿಗೆ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಹ್ಞೂ
ಈಗ ಇಡ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ.
ಏ
ಚಟ್ನಿ ಆಯಿತು. ಆ ಜಾರ್ನೆಲ್ಲ ಸ್ವಲ್ಪ ಬೇರೆದಕ್ಕೆ ಬೇರೆ ಬೌಲಿಗೆ ಹಾಕಿಟ್ಬಿಟ್ಟು ಜಾರನ್ನ ಎಲ್ಲ ತೊಳೆದಿಟ್ಟಿದ್ದೀನಿ.
ಅವನು ಅಲ್ಲಿ ಹುಡುಗಿ.
ನಾನು ಅಡುಗೆ ಮಾಡ್ಬೇಕಾದ್ರೆ ಪಾತ್ರೆಗಳೆಲ್ಲ ತೊಳೆದಿಟ್ಕೊಂಡ್ಬಿಡ್ತೀನಿ, ಯಾಕಂದರೆ ಭಾಳ ಪಾತ್ರೆಗಳಾದರೆ ಮತ್ತೆ ತೊಳೆಯೋದಕ್ಕಾಗಲ್ಲ. ಪಾಪು ಇರೋದ್ರಿಂದ ಮನೆ ಕೆಲಸ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಅವಾಗವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆವಾಗಲೇ ಇಡ್ಲಿ ಚಟ್ನಿ ಇವಾಗ ಇಡ್ಲಿಗೆ ಇಡ್ತಾಯಿದ್ದೀನಿ. ಆವಾಗಲೇ ಸಮಯ ಎಂಟೂವರೆ ಆಗಿತ್ತು. ಮತ್ತು ಇಡ್ಲಿಗೆ ನಾನು ಹಿಟ್ಟಿಗೆ ಏನೇನು ಸಿಂಪಲ್ಲಾಗೆ ರುಬ್ಕೊಂಡಿದ್ದೀನಿ, ಜಾಸ್ತಿ ಏನಿಲ್ಲ. ಅನ್ನ ಹಾಕಿದ್ದೆ ನೈಟು ಇಡ್ಲಿ ರುಬ್ಬಬೇಕಾದ್ರೆ, ಮತ್ತು ಅಕ್ಕಿ ಮತ್ತು ಉದ್ದಿನಬೇಳೆ ಮೂರೇ. ಮತ್ತು ಈಗ ಚಳಿಗಾಲ ಇರೋದ್ರಿಂದ ಬೇಗನೆ ಹಿಟ್ಟು ಉಬ್ಬಿ ಬರೋದಿಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಸೋಡಾ ಪುಡಿ ಹಾಕಿ ಮತ್ತು ಉಪ್ಪನ್ನು ಹಾಕ್ಬಿಟ್ಟು ಕಲಸಿಟ್ಟಿದ್ದೆ ನೈಟು. ನೋಡಿ ಇಡ್ಲಿ ಆಗಿದೆ ಆವಾಗಲೇ. ಒಂದು ಹತ್ತು ನಿಮಿಷ ಬೇಯಿಸ್ತೀನಿ ಇಡ್ಲಿಗೆ. ತುಂಬ ಚೆನ್ನಾಗಿ ಬಂದಿದೆ ಇಡ್ಲಿ ಮಾತ್ರ. ಇವತ್ತು ನಾನು ಮಸೂರಿ ಅಕ್ಕಿನೇ ನೆನೆ ಹಾಕಿ ಮಾಡಿದ್ದೀನಿ ಇಡ್ಲಿ. ಚಟ್ನಿ ಕೂಡ ತುಂಬ ಚೆನ್ನಾಗಿತ್ತು ಟೇಸ್ಟು. ಇಡ್ಲಿ ಚಟ್ನಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಮ್ಮ ಮನೆಗಂತೂ ಇಡ್ಲಿ ತುಂಬ ಇಷ್ಟಪಡ್ತಾರೆ, ಇಡ್ಲಿ ಚಟ್ನಿ. ನಾನು ಸಾಂಬಾರು ಮಾಡೋದಿಲ್ಲ. ಮತ್ತು ಇದಾದಮೇಲೆ ನೋಡಿ ನಮಗೆ ನಮ್ಮ ಮನೆಯವರು ಟಿಫನೆಲ್ಲ ಮುಗಿಸ್ಕೊಂಡು ಆಫೀಸಿಗೆ ಹೋಗ್ಬೇಕಾದ್ರೆ ಗಾಡಿ ಸ್ಟಾರ್ಟ್ ಆಗಿದೆ.
ಸಿಕ್ಸ್ಟೀನ್ ಏನಾದರೂ ಮೆಲ್ಟ್ ಆಗ್ಬಿಡುತ್ತೆ, ಸ್ಟಿಕ್ಕರ್ ಮೆಲ್ಟ್ ಆಗಿಬಿಡುತ್ತೆ.
ಒಂದು ಐ ಒಂದು ಎರಡು ನಿಮಿಷ ಮುಂದೆ ಹೋಗಿ ಮತ್ತೆ ಆಫ್ ಆಗಿಬಿಟ್ಟಿದೆ ಗಾಡಿ.
ಸಿಕ್ಸ್ಟೀನ್ ಆಡಲ್ಲ ಬೇಗ.
ನೋಡಿ ಈ ಗಾಡಿ ನೋಡಿ ಎಷ್ಟು, ಯಾಕಂದರೆ ಸರ್ವಿಸ್ ಮಾಡಿಸ್ಬೇಕಿತ್ತು ನಾವು ಸ್ವಲ್ಪ ಅವಾಗ ಮಾಡ್ಸೋಣ ಇವಾಗ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಅಂತ ನಾವು ಡಿಲೇ ಮಾಡ್ಕೊಂಡ್ವಿ. ಈಗ ನೋಡಿ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಂತ ಸರ್ವಿಸರ್ ಹತ್ರ ತಗೊಂಡೋಗಿ ತಳ್ಕೊಂಡು ತಗೊಂಡೋಗಿದ್ದಾರೆ. ಗಾಡಿ ಫುಲ್ಲು ರಿಪೇರಿ ಬಂದುಬಿಟ್ಟಿದೆ. ನೋಡಿ ಎಲ್ಲ ಹೆಂಗೆ ಬಿಚ್ಚುತ್ತಾ
ನೋಡಿರಿ, ಎಲ್ಲ ಹೆಂಗೆ ಫುಲ್ಲು ಎಲ್ಲ ಫುಲ್ಲು ರಿಮೂವ್ ಮಾಡಿ ಎಲ್ಲ ಗಾಡಿ ಫುಲ್ಲು ಬಿಚ್ಚಿಟ್ಟಿದ್ದಾರೆ ಸರ್ವಿಸ್ ಮಾಡಬೇಕಂತ ಹೇಳಿ. ಮತ್ತು ಕೆಲವೊಂದು ಐಟಮ್ ಕೂಡ ಹೋಗಿದ್ದಾವೆ, ತರಿಸಿದ್ದಾರೆ, ಹಾಕ್ಕೊಟ್ಟಿದ್ದಾರೆ. ನೋಡಿ ಗಾಡಿ ಹೆಂಗೆ ರೆಡಿ ಮಾಡಿಕೊಟ್ಟಿದ್ದಾರೆ. ನೈಟ್ ಕೊಟ್ಟರು, ಒಂದಿನ ಫುಲ್ ತೊಗೊಂಡ್ರು ನಮ್ಮ ಮನೆಯವ್ರಿಗೆ ಕೊಡೋದಕ್ಕೆ.
ನಿಮಗೆ ಬಿಲ್ ತೋರಿಸ್ತೀನಿ, ವೀಡಿಯೋ ನನಗೆ ನೋಡ್ತಾ ಇರಿ ಲಾಸ್ಟಿಗೆ ಎಷ್ಟು ಬಿಲ್ ಮಾಡಿದ್ದಾರೆ ಅಂತ ಹೇಳಿ. ನಮಗಂತೂ ಒಂದಾದ್ಮೇಲೆ ಒಂದು ಸಮಸ್ಯೆ ಬರ್ತಾನೇ ಇದ್ದಾವೆ. ಮೊನ್ನೆ ಪಾಪು ಬಿದ್ದಿತ್ತು ಜೋಲಿಯಿಂದ, ಮತ್ತು ನನಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹಂಗಾಗಿ ನೋಡಿರಿ ಒಂದಾದ್ಮೇಲೆ ಒಂದು ಹೆಂಗೆ ಫೈನಾನ್ಷಿಯಲ್ಲು ಬರ್ತಾವಂತ ನಾವು ಗಾಡಿ ಹಂಗೆ ಬಿಟ್ಟಿದ್ದಕ್ಕೆ ನಮ್ಗೆ ಎಷ್ಟೊಂದು ಬಿಲ್ ಮಾಡಿದ್ದಾರೆ. ನಮಗೆ ಕಮ್ಮಿ ಅಮೌಂಟಲ್ಲೇ ಆಗ್ತಾಯಿತ್ತು ಸರ್ವೀಸು, ಎಷ್ಟೊಂದು ನಾವು ಮಾಡ್ಕೊಂಡಿದ್ದೀವಿ ನೋಡಿ ಅಮೌಂಟ್. ನಾವು ಅವ್ರು ಹೇಳ್ದಾಗಲೇ ಮಾಡಿಸಿದ್ರೆ ನಮಗೆ ಇದರಲ್ಲಿ ಅರ್ಧ ಅಮೌಂಟ್ ಆಗ್ತಾಯಿತ್ತು ಸರ್ವೀಸಿಗೆ. ನಾವು ಅಮೌಂಟ್ ಇಲ್ಲ, ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತೇಳಿ ನಾವು ಡಿಲೇ ಮಾಡ್ಕೊಂಬಂದಿದ್ದಕ್ಕೆ ನಮ್ಮ ಗಾಡಿ ಟೋಟಲ್ ಏಳುವರೆ ಸಾವಿರ ರೂಪಾಯಿ ಅವ್ರು ಹೇಳಿದ್ದು ಸರ್ವೀಸಿಗಾಗುತ್ತೆ ಅಂತೇಳಿ. ನಮಗೆ ಅದನ್ನ ಕೇಳಿಬಿಟ್ಟು ನನಗೊಂಥರ ತುಂಬ ಯೋಚನೆ ಆಗ್ಬಿಡ್ತು, ಹೆಂಗೆ ಕಟ್ಟೋದಪ್ಪ ಒಂದೇ ದಿನಕ್ಕೆ ಅಷ್ಟೊಂದು ಅಂತೇಳಿ. ಮತ್ತು ಗಾಡಿನಲ್ಲಿ ಕೆಲವೊಂದು ಪಾರ್ಟ್ಸ್ ಹೋಗಿದಾವೆ ಅಂತ ಹೇಳಿದ್ರಂತೆ, ಅದೆಲ್ಲ ಹಾಕ್ತೀವಿ ಇಷ್ಟಾಗುತ್ತೆ ಅಮೌಂಟ್ ಅಂತ ಹೇಳಿ. ಮತ್ತು ಸಾಯಂಕಾಲ ಅವರು ಸಾಯಂಕಾಲ ಗಾಡಿ ರೆಡಿ ಮಾಡಿದ ಮೇಲೆ ಬಿಲ್ ಮಾಡಿದಾಗ ಟೋಟಲ್ ಆರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಇಷ್ಟು ಹಾಕ್ಕೊಟ್ಟಿದ್ದಾರೆ. ಮತ್ತು ಅವರು ಒಂದು ವರ್ಷ ಗ್ಯಾರಂಟಿ ಕೊಡ್ತಾರಂತೆ ರೆಡಿ ಮಾಡಿರೋದಕ್ಕೆ ಗಾಡಿನ ಪ್ರಾಬ್ಲಮ್.
ಆದಮೇಲೆ ಮತ್ತೆ ಒಂದು ಮನೆಗೆ ನಾನು ರೇಷನ್ ಖಾಲಿಯಾಗಿತ್ತು, ರೇಷನ್ ತರಿಸ್ಕೊಂಡೆ. ಪಾಪು ಬಟ್ಟೆ ವಾಶ್ ಮಾಡಲಿಕ್ಕೆ ಸೋಪ್ ತರಿಸ್ಕೊಂಡೆ. ಮತ್ತು ಮನೇಲಿ ಪಾತ್ರೆ ತೊಳೆಯೋದಕ್ಕೆ ಈ ರೇಷನ್ ಇದು ಖಾಲಿಯಾಗಿತ್ತು, ಪಾತ್ರೆ ತೊಳೆಯೋ ಬಾರ್ ಅದನ್ನು ಕೂಡ ತರಿಸ್ಕೊಂಡೆ. ಮತ್ತು ರೇಷನ್ನು ರವೆ ಇರಲಿಲ್ಲ, ರವೆ ಹೇಳಿದ್ದೆ ತೊಗೊಂಡು ಬಂದು ಕೊಡಿರಿ ಅಂತ. ಮತ್ತು ಇದನ್ನು ಸೀಗೆಕಾಯಿ ಪುಡಿ ತರಿಸ್ಕೊಂಡಿದ್ದೀನಿ. ಮತ್ತು ನಾನು ಪೌಡ್ರ್ ಸೀಗೆ ಇದು ಏನಪ್ಪ ಸಾರಿ ಪುಳಿಯೋಗರೆ ಪಾಕೆಟ್ ಕೂಡ ತರಿಸಿದ್ದೀವಿ. ಮತ್ತು ಮನೆಗೆ ತೊಗರಿಬೇಳೆ ಖಾಲಿಯಾಗಿತ್ತು, ತೊಗರಿಬೇಳೆ ತಂದು ಕೊಟ್ಟಿದ್ದಾರೆ ಅರ್ಧ ಕೆ ಜಿ. ಮತ್ತು ಮೆಂಥ ಪ್ಲಸ್ ಬಾಂಬು, ಮತ್ತು ಆಗಲೇ ಕಂಫರ್ಟ್ ಕೂಡ ತರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿದೆ, ಹೊಸ ಅಂತ ತೊಗೊಂಬಂದಿದ್ದಾರೆ ನಮ್ಮ ಹಸ್ಬೆಂಡು, ನೋಡೋಣ ಹೆಂಗಿರುತ್ತೆ ಅಂತ. ಮತ್ತು ಹಾಗೆ ಟೂತ್ ಬ್ರಷ್ ಖಾಲಿಯಾಗಿತ್ತು ಮನೇಲಿ. ಮತ್ತು ಬೆಲ್ಲ ಇರಲಿಲ್ಲ, ಅರ್ಧ ಕೆ ಜಿ ಬೆಲ್ಲ ತಂದು ಕೊಟ್ಟು ತಂದಿದ್ದಾರೆ. ಮತ್ತು ಮನೇಲಿ ವಾಷಿಂಗ್ ಮಿಷಿನಿಗೆ ಅಂತೇಳಿ ಏರಿಯಲ್ಲಿಂದು ಇದನ್ನು ತಂದು ಕೊಟ್ಟಿದ್ದಾರೆ, ಬಟ್ಟೆ ವಾಶು ಲಿಕ್ವಿಡ್ನ. ಇದು ನಾನು ಫಸ್ಟು ಇದು ಸರ್ಫ್ ಎಕ್ಸೆಲ್ಲು ಲಿಕ್ವಿಡು ಯೂಸ್ ಮಾಡ್ತಿದ್ದೆ. ಈ ಸಲ ಅವರ ಬ್ರದರನ್ನು ಹೇಳಿರಂತೆ ತುಂಬ ಚೆನ್ನಾಗಿರುತ್ತೆ ಏರಿಯಲ್ ಯೂಸ್ ಮಾಡಿ ಅಂತ, ಅದನ್ನು ಕೂಡ ಒಂದು ಲೀಟ್ರ್ ಪೌಚ್ ತಂದಿದ್ದಾರೆ. ಅದಾದಮೇಲೆ ಮತ್ತೆ ನಾನು ಟರ್ಮೆರಿಕ್ ಖಾಲಿಯಾಗಿತ್ತು ಮನೇಲಿ. ನಾನು ಯಾವಾಗಲೂ ಅರಶಿನ ಕೊಂಬಿರುತ್ತಲ್ವ ಅದನ್ನು ತರಿಸ್ಕೊಂಡು ಒಣಗಿಸ್ಬಿಟ್ಟು ನಾನು ಪೌಡ್ರ್ ಮಾಡಿಸ್ಕೊಳ್ತಾಯಿದ್ದೆ. ಈಗ ಸಲ ತುಂಬ ಅಮೌಂಟು ಖರ್ಚಾಗಿರೋದ್ರಿಂದ, ತುಂಬ ದುಡ್ಡಿನ ಸಮಸ್ಯೆ ಜಾಸ್ತಿ ಇರೋದ್ರಿಂದ ನಾನು ಹತ್ತು ರೂಪಾಯಿ ಪ್ಯಾಕೆಟೇ ತಗೊಂಬರ್ರಿ ನೋಡೋಣ ಅಂತ ತರಿಸ್ಕೊಂಡಿದ್ದೀನಿ. ಮತ್ತು ಬಿರಿಯಾನಿ ಮಸಾಲೆ ಇರಲಿಲ್ಲ ಮನೇಲಿ, ತರಿಸಿದ್ದೀನಿ. ಮತ್ತು ಊದ್ಬತ್ತಿ ಖಾಲಿಯಾಗಿತ್ತು ಮನೇಲಿ, ಇನ್ನು ತರ್ಸೋದು ತುಂಬಾ ಇತ್ತು. ಇವತ್ತು ಒಂದೇ ದಿನನೇ ಎಷ್ಟೊಂದು ಖರ್ಚಾಯಿತು ಅಂತೇಳಿ ನಾವು ಸ್ವಲ್ಪ ನೋಡಿ ಇರೋದನ್ನು ತರಿಸ್ಕೊಂಡಿದ್ದೀನಿ. ಮತ್ತು ಇಡ್ಲಿ ನೆನೆ ಹಾಕಿದ್ದೆ ಬೆಳಿಗ್ಗೆ, ಉದ್ದಿನಬೇಳೆ ಖಾಲಿಯಾಗಿತ್ತು, ಅದನ್ನು ಕೂಡ ಕಾಲು ಕೆ ಜಿ ತೊಗೊಂಬಂದಿದ್ದಾರೆ. ಮತ್ತು ಇನ್ನೊಂದು ತರಿಸ್ಕೊಂಡಿದ್ದೀನಿ ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. ಮತ್ತು ಎವರೆಸ್ಟ್ ಗ್ರ ಗರಂ ಮಸಾಲ ಇರಲಿಲ್ಲ, ಅದು ನಾನು ಕೇಳಿದ ಬ್ರ್ಯಾಂಡಿಗೆ ಇರಲಿಲ್ಲ, ಎಮ್ ಟಿ ಆರ್ದು ಕೇಳಿದ್ದೆ, ಬೇರೆ ಬ್ರ್ಯಾಂಡ್ ಇಲ್ಲ. ಇದನ್ನು ಹೊಸದು ತಂದಿದ್ದಾರೆ, ಇದು ಹೆಂಗಿರುತ್ತೋ ಗೊತ್ತಿಲ್ಲ, ಯೂಸ್ ಮಾಡಿದರೆ ಗೊತ್ತಾಗುತ್ತೆ ಟೇಸ್ಟ್ ಹೆಂಗೆ ಬರುತ್ತೆ ಅಂತ.
ಆರುನೂರ ನಲ್ವತ್ತೊಂಬತ್ತು ರೂಪಾಯಿ ಆಗಿದೆ. ನಾವು ಅವ್ರಿಗೆ ಪೇಮೆಂಟ್ ಮಾಡಿದ್ದು ಅಷ್ಟೇ ಆಗಿದೆ. ಟೋಟಲ್ ಅವರು ನಮಗೆ ಆರುನೂರ ನಲ್ವತ್ತೊಂಬತ್ತು ರೂಪಾಯಿ ಬಿಲ್ ಆಗಿದೆ. ಅವ್ರು ನಮಗೆ ಎಷ್ಟು ಆರುನೂರ ನಲ್ವತ್ತೊಂಬತ್ತು ರೂಪಾಯಿ ಡಿಸ್ಕೌಂಟ್ ಅಂತೇಳಿ ಎಲ್ಲ ಡಿಸ್ಕೌಂಟ್ ಕೂಡ ಇದ್ರಾಗೆ ಆ್ಯಡ್ ಮಾಡಿದ್ದಾರೆ. ಅದೇನು ಡಿಸ್ಕೌಂಟ್ ಕೊಡ್ತಾರೋ ಅದು ಗೊತ್ತಿಲ್ಲ. ಅವರು ಒಂದು ರೂಪಾಯಿ ಐವತ್ತು ಪೈಸೆ ಹಂಗೆ ಡಿಸ್ಕೌಂಟೆಲ್ಲ ಕೊಡ್ತಿದ್ದಾರೆ. ಅದೇನು ಡಿಸ್ಕೌಂಟ್ ನಮಗಂತೂ ಹೊರಗಡೆ ಎಲ್ಲ ಮ್ಯಾಚ್ ಮಾಡಿ ಇದೇ ರೇಟೇ ಬರ್ತಾ ಇರೋದು. ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ thank you.